ಹೋರಾಟಕ್ಕೆ ಹೋರಾಟ ಎಲ್ಲಿಯವರೆಗೆ ಹೋರಾಟ ಬೇಕು ಇವತ್ತಿಗೆ ಈ ಪ್ರತಿಭಟನೆ ಪ್ರಾರಂಭವಾಗಿ ಮೂರನೇ ದಿವಸ ಮುಕ್ತಾಯದ ಸಮಯ ಈಗ ಐದು ಗಂಟೆ ಆಗಿದೆ ಮೂರು ದಿವಸದಿಂದ ಯಾಕೆ ಕುಂತವಿಲ್ಲ ಅಂದ್ರೆ ಡಿ ಸಿ ಎಸ್ ಅಂತೇಳಿ ಹೈದರಾಬಾದ್ ಒಂದು ಕಂಪ್ನಿ ಮೆಡಿಸಿನ್ ಬೀಜ ಕೊಟ್ಟತ್ತ ನಮ್ಮ ರೈತರಿಗೆ ಅದು ಎಲ್ಲ ಚೆನ್ನಾಗಿ ಬೆಳೆದು ಇಳುವರಿ ಕುಟ್ಟಿತ ಇಳುವರಿ ಇಲ್ಲ ಅಂದ್ರೆ ಕಾಯಿ ಹೂ ಬಿಟ್ಟತಿ ಕಾಯ ಆಗಿಲ್ಲ ಇರಲೇ ಅವ್ರ ಗಿಡ ಅವಕೆ ಹಿಂಗಾಗೇತಿ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತೋಟಗಾರಿಕೆ ಅಧಿಕಾರಿಗಳಿಗೆ ತಿಳಿಸಿದ್ವಿ ತದನಂತರ ವಿಜ್ಞಾನಿಗಳು ಬಂದ್ವು ಹೌದು ಇದು ಬೀಜನ ಸರಿ ಇಲ್ಲ ಅಂತ ರಿಪೋರ್ಟು ಕೊಟ್ಟರು ಹಾಗನ್ನು ಮುಂದೆ ಏನು ಮಾಡೋದು ಅಂತೇಳಿ ಸಂಬಂಧಪಟ್ಟ ಇಲಾಖೆಯವ್ರನ್ನ ಕೇಳಿದ್ರೆ ನಮ್ಮ ಕೈ ತೇನಾಗೈತೆ ಅದನ್ನು ಮಾಡೇವಿ ಅಂದರು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಈ ಅಳಲು ತೋಡ್ಕೊಂಡಾಗ ನಾನು ಸೀರಿಯಸ್ ಆಗಿ ಆ್ಯಕ್ಷನ್ ಮಾಡ್ತೀನಿ ಅಂತ ಹೇಳಿ ಅವೆ ಯಾರ ಬೀಜ ಮಾರದ ವಿನಾಯಕ ಕ್ಲೋನ ಮ್ಯಾಲ ಒಂದು ಕೇಸು ಆ ಕೊಟ್ಟಂತ ಕಂಪ್ನಿ ಒಬ್ಬ ಮ್ಯಾನೇಜರ್ನ ಅದು ಬೀಸಾ ಮಾರಲ್ಲ ಅವನ್ ಮ್ಯಾಮ್ ಒಂದು ಕೇಸ್ ಹಾಕಿದ್ರು ಏನೋ ಕೇಸ್ ಹಾಕಿದ್ರು ಅವ್ನು ಹಿಡ್ಕೊಂಬಂದ್ರು ಅಂತ ಸುದ್ದಿ ಹೇಳಿದ್ರು ಬಂದ ಅರ್ಧ ತಾಸನಾಗ ಅವ್ರೋದಂತ ಅದೆಂತ ಕೇಸ್ ಹಾಕಿದ್ರೆ ಅವನಿಗೆ ಅದೆಂತ ಬೇಲ್ ಸಿಗ್ತ ಗೊತ್ತಿಲ್ಲ ಯಾರ ತಾಸನಾಗ ಹೋಗ ಬೇಲ್ ಬೇರೆ ಆದವ ಇದೆ ವರ್ಷ ಸಿಗ್ಲಿಲ್ಲ ಅಂತ ಬೇಲ್ ಬೇರೆ ಆದವು ದಿವ್ಸ ಗಟ್ಟಲೆ ಗತ್ಸವ ಬೇರೆ ಆದವು ಇವ್ನಿಗೆ ಯಾವ ಸೆಕ್ಷನ್ ಹಾಕಿದ್ರ ಗೊತ್ತಿಲ್ಲ ಇವ ಯಾರ ತಾಸನೆಯಾಗಿ ಇವ್ರು ಪೂರೈಕೆಸಿಂದ ಅಧಿಕಾರಿಗಳಿಗೂ ಸಿಕ್ಕಲ್ಲ ರೈತರಿಗೂ ಸಿಕ್ಕಲ್ಲ ಹೋರವ ಮುಂದೆ ಹೆಂಗ್ರಿ ಅಂತೇಳಿ ಕೇಳಿದ್ರ ನಮ್ಮ ಕೆಲಸ ನಾವು ಮಾಡೇವಿ ನೀವು ಕಂಜ್ಯೂಮರ್ ಫಾರಂಗೆ ಹೋಗ್ರಿ ಅನ್ನೋಂಥದ್ದು ಅಧಿಕಾರಿಗಳ ಮಾತು ರೈತ ಕಂಜೂಮರ್ ಫಾರ್ಮ್ಗೆ ಹೋಗಿ ಯಾವುದೇ ಕಾಣಕ್ಕೂ ಗೆದಕ್ಕಾಗಲ್ಲ ನಮಗೆ ಇಲ್ಲೇ ನ್ಯಾಯ ಬೇಕು ಅವ ಯಾರು ತಪ್ಪು ಮಾಡ್ಯಾನ ಅವನಿಂದ ನಮಗೆ ಪರಿಹಾರ ಕೊಡಿಸ್ರಿ ಹೇಳಿ ಸಂಬಂಧಪಟ್ಟ ತಹಸೀಲ್ದಾರ್ಗೆ ಡಿ ಸಿಗೆ ಪೊಲೀಸ್ ಸ್ಟೇಷನ್ಗೆ ಎಲ್ಲ ಮನವಿ ಕೊಟ್ಟಿವಿ ಏನಂತ ಕೊಟ್ಟಿವಿ ಇದನ್ನು ಇನ್ನೂ ನಾಲ್ಕು ದಿವಸದೊಳಗೆ ಸರಿ ಮಾಡಿ ನಿಲ್ಕ ನಿಮ್ಮ ಕಚೇರಿ ಮುಂದಿಲ್ಲ ಶಾಸಕರ ಕಚೇರಿ ಮುಂದೆ ಅಂತ ಹೇಳಿ ಮನವಿನ ಕೊಟ್ಟಿವಿ ಮನವಿ ಕೊಟ್ಟರು ಇವರು ಆಗಿಲ್ಲ ಎತ್ತರಾಗಿ ಏನು ಮಾಡಿದ್ರು ಅಂತ ಹೇಳಿದಾಗ ಅವ್ನ ಅರೆಸ್ಟ್ ಮಾಡಿದ್ವಿ ಅವರು ಲೀಗಲ್ ಅಂತ ಉತ್ತರ ಹೇಗೆ ಹೊರತು ಏನೂ ಆಗ್ಲಿಲ್ಲ ಸರಿ ಶಾಸಕರ ಕಚೇರಿ ಮುಂದೆ ಮಾಡ್ತಾರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡ್ಯಾರ ಹೊರತು ಇಲ್ಲಿ ಕೂತು ಯಾರು ನಮ್ಮ ರೈತರ ಜೊತೆಗೆ ನಮ್ಮ ಜೊತೆಗೆ ಯಾರು ಕೊಟ್ಟಾಗೂ ಶಾಸಕರ ಸಂಪರ್ಕಕ್ಕೆ ಬಂದಿಲ್ಲ ನಮಗೇನು ಮಾತಾಡಿಲ್ಲ ಸೊ ಇವತ್ತು ಮೂರು ದಿವಸ ಮುಗಿದು ನಾಳೆ ನಾಲ್ಕನೇ ದಿವಸ ಚಲೋ ನಾವು ಒಟ್ಟಾರೆ ಇಲ್ಲಿ ಕುಂತಾರ ಅಭಿಪ್ರಾಯ ಇಷ್ಟ ಅವ್ರ ಕೇಸು ಕೋರ್ಟು ನಮಗೆ ತಿಳಿಯಲ್ಲ ಅಲ್ಲಿ ಹೋಗೋ ಶಕ್ತಿನೂ ನಮಗಿಲ್ಲ ನಮಗೆ ಅವ ವೀಸಾ ಕೊಟ್ಟದಕ್ಕೆ ನಾನು ಒಂದು ವರ್ಷದ ಗಂಜಿ ಕಳ್ಕಂದನಿ ನನ್ನ ಹೊಟ್ಟಿಗೆ ಗಂಜಿಲ್ಲಂಗಾಗೈತಿ ನನ್ನ ಗಂಜಿ ಗಂಜ್ ಇಲ್ಲಕಣ್ಣೀರು ಪಟ್ಟಿ ಹಾಕ್ಯಕ್ಕಂತನಿ ನಾ ಏನು ಬೇರೆಯವ್ರ ಹತ್ರ ಇಸ್ಕೊಂಬಂದು ಖರ್ಚು ಮಾಡ್ಯಾರ ಅಲ್ಲಿ ದುಡ್ಡು ಹಾಕ್ಯನಲ್ಲ ಅದನ್ನೆಲ್ಲ ಕೊಡ್ಬೇಕಾಗೈತಿ ಅದಕ್ಕೆ ಖರ್ಚು ಮಾಡಿದ್ದಾರ ಕೊಡು ಅಂತೇಳಿ ನಮ್ಮ ಹೋರಾಟ ಐತಿ ಇದು ಆ ಖರ್ಚು ಮಾಡಿದ್ದನ್ನ ನಾವು ನಮಗೆ ನಾವು ನುಕ್ಸಾನ ಮಾಡ್ಯಾನ ಅದನ್ನ ಆ ಕಂಪನಿ ತುರ್ನ ಕೊಡಸ್ರಿ ಅಂತ ನಮ್ಮ ಒತ್ತಾಯ ಪ್ರಾರಂಭ ಕೆಲಸ ಆಗದ ಹೊರತು ನಾವು ಯಾವ ಕಾರಣಕ್ಕೂ ಇಲ್ಲಿಂದ ಎತ್ತು ಹೋಗಲ್ಲ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ಪ್ರಜ್ಞೆ ಇಲ್ಲ ಅಂತ ನನಗೆ ಅನಿಸ್ತತಿ ಯಾಕಂದ್ರ ಈಗೂ ಸಹಿತ ಮತ್ತ ರೈತರಿಗೆ ಬೀಜ ಮಾಡ್ಯನ ಮನೆ ಮನೆ ಸಹಿತ ಬೀಸಾ ಕೊಟ್ಟಣ ಅವರು ರಸೀ ಚಿಡ್ಕಂಬ ಹೊಸ್ದಾಗಿ ಅವರಿಗೆ ನಮ್ದು ಹೋರಾಟ ಚಲವಾಗಿ ಒಂದು ತಿಂಗಳಾಗತ್ತಿದ್ ಒಂದೂವರೆ ತಿಂಗಳ ಆತು ಅಂದ್ರೆ ಈಗೂ ಬೀಜಾ ಮಾರ್ತಾರೆ ಅಂದ್ರೆ ಇವ್ರಿಗೆ ಯಾರ್ದು ಹಿಡುವು ಇಲ್ಲ ಅಲ್ಲ ಗೊಬ್ಬರದ ಅಂಗಡಿಗೆ ಬೀಜಾ ಮಾರ ಹತ್ರ ಜಿಲ್ಲಾಡಳಿತದ ಯಾವುದೇ ಲಂಗು ಲಗಾಮಿಲ್ದಂಗೆ ಮಾರಕರ ಅವನಷ್ಟು ಸೀಸ್ ಮಾಡಿ ತಂದು ನಿಮ್ಮ ಆಫೀಸ್ನಾಗ ಇಟ್ಟುಕೊಂಡಿ ಅಂತ ಅವತ್ತ ಹೇಳಿ ಇವತ್ತಿಗೂ ಆ ಕೆಲಸ ಆಗಿಲ್ಲ ನಾವು ನೋಡ್ತೇವೆ ನಾಳೆ ನಾಳೆ ಒಂದು ದಿವಸ ನಾವೇ ಇನ್ನು ಜಪ್ತಿ ಪರಿಸ್ಥಿತಿಗೆ ತಗಬಾರದು ಜಿಲ್ಲಾಡಳಿತ ರೈತರು ಕಾನೂನು ಕೈಯಾ ತಗೋಬೇಕ ಅವಕಾಶ ಮಾಡಿಕೊಡಬಾರದು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಂದ್ರ ಇದು ಶೀಘ್ರ ಪರಿಹಾರ ಕಲ್ಪಿಸಬೇಕು ತಾಲೂಕಾ ದಂಡಾಧಿಕಾರಿ ಆಗಲಿ ಜಿಲ್ಲಾಡಳಿತ ಆಗಲಿ ನಮ್ಮ ಕ್ಷೇತ್ರ ನಮ್ಮ ಪ್ರತಿಭಟನೆ ಸ್ಥಳಕ್ಕೆ ಈ ಕ್ಷಣ ಮಟ್ಟನು ಬಂದು ನಮ್ಮ ಅಹವಾಲು ಕೇಳಿಲ್ಲ ಅದೇನೋ ತೋಟಗಾರಿಕೆ ಇಲಾಖೆಯರು ಬಂದು ನಾ ಇಷ್ಟ ಕಥೆ ಹೇಳಿದಲ್ಲ ಕೇಸ್ ಮಾಡಿ ಹಿಡ್ಕಂಬಂದಾರ ಹೋಗ್ಯಾರ ಇಟ್ಟ ಸುಬ್ಬಿ ಹೋಗ್ಯಾರ ಹೊತ್ತು ನಮಗೆ ಪರಿವಾರ ಪರಿಹಾರ ಕೊಡಿಸುವಂತ ಭರವಸೆ ಮೂಡ ಮೂಡಿಸಿ ನಾವು ಸುಮ್ನ ಮುಗಿದವಿ ನಾಳೆ ದಿವ್ಸದ ಪ್ರಾರಂಭ ಐತಿ ನಾಳೆ ಒಂದ್ ದಿವಸ ವೇಟ್ ಮಾಡ್ತವೆ ಮುಂದಿನ ಹೋರಾಟ ನಮ್ದು ಇಲ್ಲಿ ಕುಂದಿರ್ತೇವೆ ನಾವ ಅಂಗಡಿಗೆ ಹೋಗ್ತೇವೆ ಯಾವುದೇ ಕಾರಣಕ್ಕೂ ನಾಳೆ ಸೋಮವಾರದಿಂದ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳು ನಮ್ಮ ತಾಲೂಕಿನ ನೆಡಾಕ್ ಬಿಡಲ್ಲ ಇದು ಫೈನಲ್ ಯಾವುದೇ ಕಾರ್ಯಕ್ರಮಕ್ಕೆ ಶಾಸಕರು ಬಂದ್ರು ನಾವು ಅಲ್ಲಿ ಹೋಗಿ ಮುತ್ತಿಗೆ ಹಾಕ್ತೇವೆ ಮಿನಿಸ್ಟರ್ ಬಂದ್ರು ಮುತ್ತಿಗೆ ಹಾಕ್ತವಿ ಇದು ಸೋಮ ಮುಂದೆ ಮಿನಿಸ್ಟರ್ ಬರೋದು ಸಿಎಂ ಬರೋದು ಎಲ್ಲಕ್ಕೂ ನಾವು ಅಡ್ಡಾಕ್ತೀವಿ ನಮ್ಮನ್ನ ವಿರೋಧ ಕಟ್ಟಬಾರದು ಅನ್ನೋದಾದ್ರೆ ಇದಕ್ಕೆ ಶೀಘ್ರ ಪರಿಹಾರವನ್ನ ಆಡಳಿತ ಮತ್ತು ತಾಲೂಕು ಆಡಳಿತ ಸಂಬಂಧಪಟ್ಟ ಶಾಸಕರು ನಮಗೆ ಪರಿಹಾರ ಕೊಡಿಸ್ಬೇಕು ಇಲ್ಲ ಅಂದ್ರೆ ಈ ಹೋರಾಟ ಬರೇ ಪ್ಯಾರಿಕ್ ಸೀಮಿತ ಇರಿದ್ದು ಇಡೀ ಜಿಲ್ಲೆ ವ್ಯಾಪಿಸ್ತತಿ ನಮ್ಮ ಸಂಘಟನೆ ಎಲ್ಲ ತಾಲೂಕಿನ ಪ್ರತಿಭಟನೆ ಪ್ರಾರಂಭ ಮಾಡಕ್ ಹಚ್ತವೆ ಮತ್ತು ಎಲ್ಲ ಕಡೆನೂ ಸರ್ಕಾರಿ ಕಾರ್ಯಕ್ರಮಗಳನ್ನ ಬಹಿಷ್ಕಾರ ಮಾಡಕ್ಕೆ ಚಾಲು ಮಾಡ್ತವಿ ಅದಕ್ಕೆ ಎಡೆ ಮಾಡಿ ಕೊಡದೆ ಶೀಘ್ರ ಪರಿಹಾರ ಕಲ್ಪಿಸ್ಲಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡಿ ನಾಳೆ ದಿನ ನಾಲ್ಕನೇ ದಿನ ಪ್ರತಿಭಟನೆ ಬೆಳಗ್ಗೆ ಹತ್ತು ಗಂಟೆಯಿಂದ ಇಲ್ಲೇ ಪ್ರಾರಂಭ ಆಗ್ತವೆ ಈ ಘೋಷಣೆಯೊಂದಿಗೆ